ಮಾಡ್ಕೊಂಡಿದ್ದೀರಿ
ಸೊ Belagavi ಯಲ್ಲಿ ಒಂದು ಕೇಸ್ ಬಂದ ತಕ್ಷಣ ಬಂದ ತಕ್ಷಣ ಗೊತ್ತಾದ ತಕ್ಷಣ ಇವತ್ತು ವೈದ್ಯಕೀಯ ನಿರ್ದೇಶಕರ ಒಂದು ಅಧ್ಯಕ್ಷತೆಯಲ್ಲಿ ನಾನು ಜಿಲ್ಲಾ ಚಿಕಿತ್ಸಕರು, ಜೊತೆಗೆ ನಮ್ಮ ಆರ್ ಎಮ್ ಅವರು, ಜೊತೆಗೆ ಮೆಡಿಕಲ್ ಸೂಪರ್ಡೆಂಟು, ಅದಕ್ಕೆ ರೆಸ್ಪಿರೇಟರಿ ಯೂನಿಟ್ ವೈದ್ಯಾಧಿಕಾರಿ head head of H O D sir, medicine H O D sir, paediatric H O D sir ಇವೆಲ್ಲ ಕೂಡ ಒಂದು ತುರ್ತು ಸಭೆಯನ್ನು ಮಾಡಿದ್ದೀವಿ. ಈ ತುರ್ತು ಸಭೆಯನ್ನು ಮಾಡಿದ ತಕ್ಷಣ ನಾವು ಇಲ್ಲಿ ಹತ್ತು ಸಾರಿ ವಾರ್ಡ್ನಲ್ಲಿ ಹತ್ತು ಬೆಡ್ಗಳನ್ನು ಸದ್ಯಕ್ಕೆ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಈ ಹತ್ತು ಬೆಡ್ಗಳಲ್ಲಿ ಯಾವುದು ಪ್ರಕರಣ ಬಂದರೂ ಕೂಡ ಅದಕ್ಕೆ ಗುಣ ಗುಣಲಕ್ಷಣ ಇರ್ತಕ್ಕಂಥದ್ದು ಬಂದ ತಕ್ಷಣ ಅವ್ರು ಅಡ್ಮಿಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೊಡ್ಕೊಂಡು ಮಾಡಿದ್ವಿ. ಒಂದು ವೇಳೆ ಹೆಚ್ಚಿನ ಏನೋ ಕೇಸ್ ಬಂದರೂ ಕೂಡ ಇದನ್ನು ನಾವು ಎಕ್ಸ್ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಎಪ್ಪತ್ತು ಬೆಡ್ಗಳು ಮಾಡ್ಕೊಳ್ಳೋಕೆ ಕೂಡ ಅವಕಾಶ ಇದೆ, ಅದನ್ನು ಕೂಡ ನಾವು ಮಾಡ್ತೀವಿ. ಅದ್ ಜೊತೆಗೆ ನಾವು ನಮ್ಮಲ್ಲಿ ಓಲ್ಡ್ ಡಯಾಲಿಸಿಸ್ ಒಂದು ಯೂನಿಟ್ ಇದೆ, ಅಲ್ಲಿ ನಾವು ಎಮರ್ಜೆನ್ಸಿ I C U ಬೇಕಾಗಿರ್ತಕ್ಕಂಥದ್ದು intensive care unit ಅಂತ ಏನು ಹೇಳ್ತಾರೆ ಅಲ್ಲಿ ಮಾಡತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಳ್ಳೋಕ್ಕೆ ಪ್ರಾರಂಭ ಮಾಡಿದ್ದೀವಿ. ಅಲ್ಲಿ ನಾವು ವೆಂಟಿಲೇಟರ್ಸು, ಎಚ್ ಎಫ್ ಎನ್ ಸಿ ಈ ಮಷೀನ್ಗಳನ್ನ ಶಿಫ್ಟ್ ಮಾಡ್ಲಿಕ್ಕೆ ಕೂಡ ನಮ್ಮ ನಮ್ಮ ಇಂಜಿನಿಯರ್ಸ್ಗಳಿಗೆ ನಾವು ಹೇಳಿದ್ದೀವಿ. ಈ ಒಂದು ಒಂದು ಗಂಟೆಯಲ್ಲಿ ಕೂಡ ಅದು ಕೂಡ ಸಿದ್ಧತೆ ನಡೀತಾ ಇದೆ.
ಸರ್, ಈಗ ಯಾವ್ದಾದ್ರು ನಿಮ್ಮಲ್ಲಿ ಪ್ರಕರಣಗಳಿದೆಯಾ ಸರ್? ಬಿಮ್ಸಲ್ಲಿ
ಈ ಸದ್ಯಕ್ಕೆ ಯಾವುದೇ ಪ್ರಕರಣಗಳು ಕಂಡು ಬಂದಿಲ್ಲ. ಸೊ ಈಗಾಗಲೇ ಬಟ್ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ.
ಸರ್, ಯಾ ಪರಿಶೀಲನೆ ಏನಾದರೂ ಮಾಡ್ತಾ ಇದ್ದೀರಾ ಅಂದ್ರೆ ತಪಾಸಣೆ?
ಸೊ ಇನ್ನೂ ಕೂಡ ತಪಾಸಣೆ ಮಾಡ್ತಾ ಇಲ್ಲ, ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಸೊ ಈಗಾಗಲೇ ಮೈಕ್ರೋಬಲ್ ಎಚ್ ಒ ಡಿ ಜೊತೆಗೆ ನಾವು ಮಾತಾಡ್ಕೊಂಡಿದ್ದೀವಿ. ಮಾತಾಡಿಕೊಂಡು ಈಗ ಎರಡು ನೂರು ವಿ ಟಿ ಎಮ್ ಕಿಟ್ಗಳನ್ನು ತರಿಸ್ಕೊಟ್ಟಿದ್ದೀವಿ. ಜೊತೆಗೆ ಟ್ಯೂನೆಟ್ ಅನ್ನು ಪರೀಕ್ಷೆ ಮಾಡ್ತಕ್ಕಂಥದ್ದು ಕೂಡ, ಅಂದರೆ ಅದು equal to R T P C R. So ಅದನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಸೋಮವಾರದಿಂದ ಅಂದರೆ ನಾಳೆ ಬಿಟ್ಟು ನಾಡದ್ದನ್ನು ನಾವು ಆರ್ ಟಿ ಪಿ ಟೆಸ್ಟ್ ಮಾಡ್ತಾಯಿದ್ವಿ. ಒಂದು ಎರಡು ನೂರು ರ್ಯಾಪಿಡ್ ಆರ್ ರ್ಯಾಟ್ ಕಿಟ್ಗಳನ್ನು ತರಿಸ್ತಾ ಇದ್ದೀವಿ. ಸೊ ಒಂದು ವೇಳೆ ಹೆಚ್ಚಿನ ಕಂಡು ಬಂದಿದ್ರೆ ಒಂದು ವೇಳೆ ಹೆಚ್ಚಿನ ಕಂಡು ಬಂದದಕ್ಕೆ ಆರ್ ಟಿ ಪಿ ಸಿ ಆರ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.
ಮಕ್ಕಳಿಗೆ ಸರ್, ಮಾಸ್ಕ್ ಕಡ್ಡಾಯನ ಹೇಗೆ ಅದು?
ಸೊ ಮಾಸ್ಕನ್ನು ಸಾರ್ವಜನಿಕರು ಕಡ್ಡಾಯ ಮಾಡ್ ಈಗ ನಾವು ಎಲ್ಲ ತಿಳಿಸಿ ಹೇಳ್ತಾ ಇದ್ದೀವಿ. ಸರ್ವ ಇನ್ನು ಸರ್ಕಾರದಿಂದ ಕೂಡ ಅದು ಕಡ್ಡಾಯ ಎಂಬತಕ್ಕಂಥ ಒಂದು ಪ್ರಕಟಣೆ ಸೋಮವಾರದೊಳಗೆ ಬರ್ತಕ್ಕಂಥ ಬರ್ಬೋದು ಅಂತ ನಿರೀಕ್ಷೆಯಲ್ಲಿದೆ. ಮತ್ತು ಸಾರ್ವಜನಿಕರಿಗೆ ನಿಮ್ಮ ಮುಖಾಂತರ ಏನು ತಿಳಿಸ್ತಾ ಇದ್ದೀವಪ್ಪ ಅಂತಂದ್ರೆ, ಯಾರೂ ಕೂಡ ಅಷ್ಟು ಪ್ಯಾನಿಕ್ ಆಗಬಾರ್ದು, ಗಾಬರಿ ಆಗಬಾರ್ದು. ತಾವು ಗುಂಪು ಗುಂಪಾಗಿ ಅಡ್ಡಾಡೋದನ್ನು ಕಡಿಮೆ ಮಾಡಬೇಕು. ಮತ್ತು ಜೊತೆಗೆ ಗರ್ಭಿಣಿ ಸ್ತ್ರೀಯರು, ಅರವತ್ತು ವರ್ಷ ಮೇಲಿರ್ತಕ್ಕಂಥ ವಯೋವೃದ್ಧರು ತಾವು ಹೊರಗೆ ಬರಬಾರ್ದು. ಒಂದು ವೇಳೆ ಯಾರಾದರೂ ಸಾರ್ವಜನಿಕ ಗುಂಪು ಗುಂಪು ಹೋಗಬೇಕಂತ ಪರಿಸ್ಥಿತಿ ಬಂದಾಗ ಮಾಸ್ಕನ್ನು ಹಾಕ್ಕೋಬೇಕಂತ ಮಾಡ್ಕೋತೀವಿ. ಜೊತೆಗೆ ಕೈಕಾಲುಗಳನ್ನು, ಕೈಗಳನ್ನು ಸ್ವಚ್ಛತೆ ಇಟ್ಕೋಬೇಕು, ವೈಯಕ್ತಿಕ ಸ್ವಚ್ಛತೆಗೆ ಹೆಚ್ಚು ಗಮನವನ್ನು ಕೊಡಬೇಕಂತ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೇನೆ.
ಚಿಕ್ಕ ಮಕ್ಕಳಿಗೆ ಏನಾದರೂ ಕಂಡು ಬಂದರೆ ಅವರಿಗೇನೋ ಪ್ರತ್ಯೇಕವಾಗಿ ವಾರ್ಡ್ಗಳು ಮಾಡಿ.
ಹಾಂ, ಚಿಕ್ಕ ಮಕ್ಕಳಿಗೆ ಕಂಡು ಬಂದ ಇವಾಗಿ ನಮ್ಮಲ್ಲಿ ತಾಯಿ ಮಕ್ಕಳ ವಾರ ವಾರ್ಡೇ ಸಬ್ದಲ್ಲಿ M C H ward separate ಇದೆ. ಸೊ ಅಲ್ಲಿ ಆ ಮಕ್ಕಳಿಗೆ ಮತ್ತು ತಾಯಂದಿರಿಗೆ ಅಡ್ಮಿಟ್ ಮಾಡತಕ್ಕಂಥ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ವಿ. ಅಲ್ಲಿರ್ತಕ್ಕಂಥ ಸಿಬ್ಬಂದಿವರೆಗೆ ನಾವು ಸೂಚನೆಗಳನ್ನು ಕೊಟ್ಟಿದ್ದೀವಿ.
ಸರ್, ನಿಮ್ಮ ಹೆಸರು?
ಡಾಕ್ಟರ್ ವಿಠಲ್ ಶಿಂದೆ, ಜಿಲ್ಲಾ ಶಸ್ತ್ರಚಿಕಿತ್ಸಕರು, ಬಿಮ್ಸ್ Belagavi.